Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡಿರ್ತಾರೆ. ಅಜಿತ್ ಅವರಮ್ಮ ಮನಸ್ವಿನಿ, ನಿನಗೆ ಮನಸ್ಸಲ್ಲಿ ಏನಿದೆ ಹೇಳು, ನೀನು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಹೇಳಬೇಕು ಅಂತ ಹೇಳಿ ಎಲ್ಲರೂ ನಗ್ತಾ ಇರ್ತಾರೆ. ಈ ಕಡೆ ಆ ರೀತಿ ಎಲ್ಲ ಏನಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಶ್ರಾವಣವರು, ಏಕಂದ ಹೇಳು, ನಿಜ ಹೇಳು, ಪರವಾಗಿಲ್ಲ, ಅದರಲ್ಲಿ ಏನಿದೆ ಹೇಳು, ನೀನು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಕೇಳಿದಾಗ ಈ ಕಡೆ ಮನಸ್ವಿನಿ ಸಡನ್ನಾಗಿ ಏನು ಹೇಳಬೇಕು ಏನು ಗೊತ್ತಾಗ್ದಿರ ಅಜಿತ್ ಅಂತ ಹೇಳಿ ಹೆಸರು ಹೇಳ್ಬಿಡ್ತಾಳೆ. ಆಗ ಅಜಿತ್ ಆ ಕಡೆ ನಿಂತಿದ್ದವನು ಸಡನ್ನಾಗಿ ಈ ಕಡೆ ತಿರುಗ್ತಾನೆ. ದೇವಯಾನಿಗೆ ಶಾಕ್ ಆಗುತ್ತೆ. ಮನೆಯವರೆಲ್ಲ ಅವಳನ್ನೇ ನೋಡ್ತಾ ಇರಬೇಕಾದ್ರೆ ಅದನ್ನು ಹೇಗೆ ಸಂಭಾಳಿಸ್ತಾಳೆ, ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.